ಇತಿಹಾಸದಲ್ಲಿ ಅತ್ಯಂತ ನಿರೀಕ್ಷಿತ ಬ್ರೇಕಪ್ಗಳಲ್ಲಿ ಇದೂ ಕೂಡ ಒಂದು. ಕೆಲವು ತಿಂಗಳುಗಳ ಕಾಲ ಅಮೆರಿಕದ ಅಧ್ಯಕ್ಷ Donald Trump ಮತ್ತು ಟೆಕ್ ದಿಗ್ಗಜ Elon Musk ಅತ್ಯಂತ ಆತ್ಮೀಯರಾಗಿದ್ದರು. ಆದರೆ ಇದೀಗ ಬದ್ಧ ವೈರಿಗಳಾಗಿ ಬದಲಾಗಿದ್ದಾರೆ. ಇದೀಗ Donald Trump ಹಾಗೂ ಅಮೆರಿಕ ಸರ್ಕಾರದ ವಿರುದ್ಧ Elon Musk ಸತತ ಟೀಕೆ ಮಾಡುತ್ತಿದ್ದಾರೆ. ಇದು ಟ್ರಂಪ್ಗೆ ಇರಿಸು ಮುರಿಸು ತಂದಿದೆ. ವೈಟ್ ಹೌಸ್ ಸಲಹೆಗಾರರ ಜವಾಬ್ದಾರಿಯಿಂದ ನಿರ್ಗಮಿಸಿದ ಬಳಿಕ Elon Musk ಇದೀಗ Trump ಹಾಗೂ ಸರ್ಕಾರದ ವಿರುದ್ಧ ಮುಗಿಬಿದ್ದಿದ್ದಾರೆ. Trump ಸರ್ಕಾರದ ವಿರುದ್ಧ ಹಲವು ಗಂಭೀರ ಆರೋಪಗಳನ್ನು ಮಾಡಿದ್ದಾರೆ. ಸುತ್ತು ಜಗತ್ತಿಗೆ ಸ್ವಾಗತ, ನಮಸ್ಕಾರಗಳು ಸ್ನೇಹಿತರೆ. ಇಬ್ಬರ ನಡುವಿನ ಗುದ್ದಾಟ ತೀವ್ರ ಸ್ವರೂಪ ಪಡೆದುಕೊಂಡಿದೆ. ಇಬ್ಬರು ಬಹಿರಂಗವಾಗಿ ವಿರುದ್ಧ ಹೇಳಿಕೆ ನೀಡಿದ್ದಾರೆ. ಇಷ್ಟೇ ಅಲ್ಲ, ಆತ್ಮೀಯ ಸಂಬಂಧ ಮುಂದುವರಿಯುವುದಿಲ್ಲ ಎಂದು Donald Trump ಹೇಳಿದ್ದಾರೆ. Trump ಸರ್ಕಾರದ ತೆರಿಗೆ ನೀತಿ ಸೇರಿದಂತೆ ಪ್ರಮುಖ ಬಿಲ್ ವಿರೋಧಿಸಿ ಹೇಳಿಕೆ ನೀಡಿರುವ Elon Musk ವಿರುದ್ಧ Trump ಸರ್ಕಾರ ತಿರುಗಿಬಿದ್ದಿದೆ. ಇವರಿಬ್ಬರ ಜಗಳ ಮಸ್ಕ್ ಅವರ ಟೆಸ್ಲಾ ಕಂಪನಿಗೆ ತೀವ್ರ ಹೊಡೆತ ನೀಡಿದೆ. ಟೆಸ್ಲಾ ಷೇರು ಶೇಕಡಾ 14ರಷ್ಟು ಕುಸಿತ. Trump ತೆರಿಗೆ ನೀತಿ ನೇರವಾಗಿ Elon Musk ಟೆಸ್ಲಾ ಕಂಪನಿಯ ಎಲೆಕ್ಟ್ರಿಕಲ್ ಕಾರು ಹಾಗೂ ಸೌರಶಕ್ತಿ ಎನರ್ಜಿ ಮೇಲೆ ಹೊಡೆತ ನೀಡುತ್ತಿದೆ. Trump ಬಿಗ್ ಬ್ಯೂಟಿಫುಲ್ ಮಸೂದೆ ಎಂದು ವ್ಯಂಗ್ಯವಾಡಿರುವ Elon Musk, ಈ ಮಸೂದೆ ಇವಿ ಹಾಗೂ ಸೌರಶಕ್ತಿ ಇಂಧನಕ್ಕೆ ನೀಡಿರುವ ಪ್ರೋತ್ಸಾಹವನ್ನು ತೆಗೆದುಹಾಕಲಿದೆ ಎಂದಿದ್ದಾರೆ. ಇವರಿಬ್ಬರ ಜಗಳ ತಾರಕ್ಕೇರಿದ ಬೆನ್ನಲ್ಲೇ ಟೆಸ್ಲಾ ಷೇರುಗಳ ಮೌಲ್ಯ ಶೇಕಡಾ 14.26ರಷ್ಟು ಕುಸಿತ ಕಂಡಿದೆ. ಇದು Elon Musk ಒಡೆತನದ ಟೆಸ್ಲಾಗೆ ತೀವ್ರ ಹಿನ್ನಡೆ ತಂದಿದೆ. ಬ್ಲೂಮ್ಬರ್ಗ್ ವರದಿಯ ಪ್ರಕಾರ, ಇವಿ ಪ್ರೋತ್ಸಾಹ ಕಡಿತವು ಟೆಸ್ಲಾಗೆ ಪೂರ್ಣ ವರ್ಷದ ನಿವ್ವಳ ಲಾಭದಲ್ಲಿ ಡಾಲರ್ ಅಂದರೆ 1.2 ಶತಕೋಟಿವರೆಗೆ ವೆಚ್ಚವಾಗಬಹುದು ಎಂದು ಜೆಪಿ ಮಾರ್ಗನ್ನಲ್ಲಿ ವಿಶ್ಲೇಷಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕ್ಯಾಲಿಫೋರ್ನಿಯಾದ ಇವಿ ಪ್ರೋತ್ಸಾಹವನ್ನು ತೆಗೆದುಹಾಕುವ ಸೆನೆಟ್ ಶಾಸನವು ಟೆಸ್ಲಾಗೆ ಹೆಚ್ಚುವರಿ ಡಾಲರ್ 2 ಶತಕೋಟಿ ವೆಚ್ಚವಾಗಬಹುದು ಎಂದು ಬ್ರೋಕರೇಜ್ ಸೇರಿಸಿದೆ. ಒಟ್ಟಾಗಿ ಈ ವರ್ಷ ವಾಲ್ ಸ್ಟ್ರೀಟ್ ನಿರೀಕ್ಷಿಸಿದ 6 ಶತಕೋಟಿ ಬಡ್ಡಿ ಮತ್ತು ತೆರಿಗೆಗಳ ಮೊದಲು ಟೆಸ್ಲಾ ಗಳಿಕೆಯ ಅರ್ಧಕ್ಕಿಂತ ಹೆಚ್ಚು ಇದು ಪರಿಣಾಮಕಾರಿಯಾಗಿ ಕಡಿಮೆಯಾಗುತ್ತದೆ ಎಂದು ವರದಿ ಸೇರಿಸಿದೆ. ಟೆಸ್ಲಾ ಸ್ಟಾಕ್ ವರ್ಷದಿಂದ ಇಲ್ಲಿಯವರೆಗೆ ಶೇಕಡಾ 24ಕ್ಕಿಂತ ಹೆಚ್ಚು ಕುಸಿದಿದೆ. ಆದರೆ ಕಳೆದ 12 ತಿಂಗಳಲ್ಲಿ ಶೇಕಡಾ 74ಕ್ಕಿಂತ ಹೆಚ್ಚಾಗಿದೆ.
ತೆರಿಗೆ ನೀತಿ Elon Musk ಆಕ್ರೋಶಕ್ಕೆ Donald Trump ಪ್ರತಿಕ್ರಿಯಿಸಿದ್ದಾರೆ. ನಾನು ಯಾವಾಗಲೂ ಎಲಾನ್ ಅವರನ್ನು ಇಷ್ಟಪಡುತ್ತಿದ್ದೆ. ಅವರ ಕಾರ್ಯವೈಖರಿ ಕುರಿತು ತುಂಬಾ ಆಶ್ಚರ್ಯಪಟ್ಟಿದ್ದೇನೆ. ಮಸೂದೆಗಿಂತ ನನ್ನನ್ನು ಟೀಕಿಸುವುದು ನನಗೆ ಇಷ್ಟ. ಇದು ನಮ್ಮ ದೇಶದ ಇತಿಹಾಸದಲ್ಲಿ ಅತಿದೊಡ್ಡ ಕಡಿತವಾಗಿದೆ. ನಾವು ಎಂದಿಗೂ ಕಡಿತಗೊಳಿಸಿಲ್ಲ. ಇದು ಸುಮಾರು 1.6 ಟ್ರಿಲಿಯನ್ ಕಡಿತಗಳ ಬಗ್ಗೆ. ಇದು ಅತಿ ದೊಡ್ಡ ತೆರಿಗೆ ಕಡಿತ. ತೆರಿಗೆ ಜನರ ತೆರಿಗೆಗಳು ಕಡಿಮೆಯಾಗುತ್ತವೆ ಎಂದು ನೀವು ಹೇಳುತ್ತೀರಿ, ಆದರೆ ಇದು ಇತಿಹಾಸದಲ್ಲಿ ಅತಿದೊಡ್ಡ ತೆರಿಗೆ ಕಡಿತವಾಗಿದೆ. ಆ ಮಸೂದೆಯಲ್ಲಿ ನಾವು ನಂಬಲಾದ ಕೆಲಸಗಳನ್ನು ಮಾಡುತ್ತಿದ್ದೇವೆ ಮತ್ತು ನಾವು ಸಣ್ಣ ವ್ಯವಹಾರಗಳಿಗೆ, ಜನರಿಗೆ, ಮಧ್ಯಮ ಆದಾಯದ ಅಥವಾ ಮಧ್ಯಮ ಆದಾಯದ ಜನರಿಗೆ ಏನು ಮಾಡುತ್ತಿದ್ದೇವೆ ಎಂಬುದನ್ನು ನೀವು ನೋಡಿದಾಗ ನಾವು ಮಾಡುತ್ತಿರುವ ಎಲ್ಲ ವಿಷಯಗಳು ಅರ್ಥವಾಗುತ್ತದೆ ಎಂದು Trump ಹೇಳಿದರು. ಇವಿ ಆದೇಶವನ್ನು ತೆಗೆದುಕೊಂಡಿದ್ದರಿಂದ Elon Musk ಅಸಮಾಧಾನಗೊಂಡಿದ್ದಾರೆ. ಇದು ವಿದ್ಯುತ್ ವಾಹನಗಳಿಗೆ ಬಹಳಷ್ಟು ಹಣವಾಗಿತ್ತು. ಅವರು ನಮಗೆ ಶತಕೋಟಿ ಡಾಲರ್ಗಳ ಸಬ್ಸಿಡಿಯನ್ನು ಪಾವತಿಸಬೇಕೆಂದು ಬಯಸುತ್ತಾರೆ. ಎಲಾನ್ ಇದನ್ನು ಆರಂಭದಿಂದಲೂ ತಿಳಿದಿದ್ದರು ಎಂದು ಮಸ್ಕ್ ಹೇಳಿದ್ದಾರೆ. ಎಬಿಸಿ ನ್ಯೂಸ್ ವರದಿಯ ಪ್ರಕಾರ, ಟೆಸ್ಲಾ ಮತ್ತು ಸ್ಪೇಸ್ ಎಕ್ಸ್ ಸಿಇಒ ಖಾಸಗಿಯಾಗಿ Trump ಆಡಳಿತದ ವಿದ್ಯುತ್ ವಾಹನ ತೆರಿಗೆ ಕ್ರೆಡಿಟ್ಗಳನ್ನು ಹಿಂತೆಗೆದುಕೊಳ್ಳುವ ಪ್ರಸ್ತಾಪವನ್ನು ವಿರೋಧಿಸಿದ್ದಾರೆ. ಇದು ಟೆಸ್ಲಾಗೆ ಅಸಮಾನವಾಗಿ ಹಾನಿ ಮಾಡುವ ಒಂದು ಕ್ರಮ. ಮಸ್ಕ್ ಸಹ-ಸ್ಥಾಪಿಸಿದ ಮತ್ತು ನಂತರ ತೊರೆದ ಎಐ ಸಂಸ್ಥೆ ಓಪನ್ಎಐ ಜೊತೆಗೆ Trump ಅಧಿಕಾರಿಗಳು ಕೃತಕ ಬುದ್ಧಿಮತ್ತೆ ಪಾಲುದಾರಿಕೆಯನ್ನು ಮಾಡಿಕೊಂಡಿರುವುದರ ಬಗ್ಗೆಯೂ ಮಸ್ಕ್ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಮಸ್ಕ್ ಈ ಒಪ್ಪಂದಗಳನ್ನು ಪ್ರಮುಖ ಸ್ಪರ್ಧಿಗೆ ಅನ್ಯಾಯವಾಗಿ ಫೆಡರಲ್ ಬೆಂಬಲವನ್ನು ನೀಡುವುದಾಗಿ ನೋಡುತ್ತಾರೆ. ವರದಿಯ ಪ್ರಕಾರ, ನಾಸಾ ಮುಖ್ಯಸ್ಥರಾಗಿ ಜೇರೆಡ್ ಐಸಾಕ್ಮನ್ ಅವರ ನಾಮನಿರ್ದೇಶನವನ್ನು ಹಿಂತೆಗೆದುಕೊಳ್ಳುವುದು ಮಸ್ಕ್ ಮತ್ತು Trump ನಡುವಿನ ಮತ್ತೊಂದು ಸಂಘರ್ಷದ ಬಿಂದುವಾಗಿದೆ. ಮಸ್ಕ್ ಮಿತ್ರ ಮತ್ತು ಖಾಸಗಿ ಬಾಹ್ಯಾಕಾಶ ಹಾರಾಟ ಹೂಡಿಕೆದಾರರಾದ ಐಸಾಕ್ಮನ್ ಏಜೆನ್ಸಿಯನ್ನು ಸ್ಪೇಸ್ ಎಕ್ಸ್ಗೆ ಹತ್ತಿರ ತರುತ್ತಾರೆ ಎಂದು ನಿರೀಕ್ಷಿಸಲಾಗಿದೆ. ಇದಕ್ಕೆ ಸಂಬಂಧಪಟ್ಟಂತೆ ಏನೇ ವಿಷಯಗಳಿದ್ದರೆ ನಿಮಗೆ ಅಪ್ಡೇಟ್ಗಳನ್ನು ನೀಡುತ್ತಿರುತ್ತೇವೆ. ನೀವು ಇನ್ನೂ ಕೂಡ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ಮತ್ತೆ ಮತ್ತೆ ಭೇಟಿಯಾಗೋಣ. ನಮಸ್ತೆ, ಜೈ ಕರ್ನಾಟಕ ಮಾತೆ.